ಈಗ ನಮ್ಮ ಡಿ ಕೆ ಶಿವಕುಮಾರ್ ಮಗ ಮತ್ತೆ ನಮ್ಮ ಸಿದ್ದರಾಮಯ್ಯ ಮಗ ಅಂದ್ರೆ ಅವ್ನು ಸಿಎಂ ಸರ್, ಅವ್ರು ಜಾತಿ ಹೇಳ್ತಾರೆ. ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ, ಅರ್ಥ ಆಗ್ತಾ ಇಲ್ಲ. ನಾವೆಲ್ಲರೂ ಒಂದು.
ಒಟ್ಟು ನಮ್ಮ ದೇಶದ ಜನರನ್ನ ಅಲ್ಲಿ ಹೀನಾಯವಾಗಿ ನಮ್ಮ ದೇಶದಲ್ಲ ಕೊಲ್ತಾರೆ ಅಂದ್ರೆ ಅಂತರ್ನ ನಾವು ಬಿಡಬಾರ್ದು. ನಾವು ನರೇಂದ್ರ ಮೋದಿಗೆ ಇದೇ ಮನವಿ ಮಾಡ್ತೀವಿ. ಇಡೀ ಪಾಕಿಸ್ತಾನಕ್ಕೆ ಏನು ಸಹ ಏನೇನು ಕೊಡ್ತಾ ಇದ್ರು, ನೀರಾಗ್ಲಿ ಪ್ರತಿಯೊಂದಾಗ್ಲಿ ಏನೇನು ಅವ್ರಿಗೆ ಸಲಹೆ ಮಾಡ್ತಾ ಇದ್ರು ಅದೆಲ್ಲ ಬಂದ್ ಮಾಡ್ಬೇಕು. ಅಲ್ಲಿ ಅಲ್ಲಿ ಏನು ಆಫೀಸ್ಗಳನ್ನು ನಮ್ಮ ಪಾಕಿಸ್ತಾನ ಮತ್ತು ಪಾಕಿಸ್ತಾನದಲ್ಲಿ ಮತ್ತೆ ಇಂಡಿಯಾದಲ್ಲಿ ಆ ನಮ್ಮ ಯಾವ ಅಲ್ಲಿ ನಮ್ಮ ಆಫೀಸನ್ನು ತೆರೆದಿದ್ರು ಇಟ್ಟಿದ್ದ ಅವೆಲ್ಲನೂ ಬಂದ್ ಮಾಡಿ ಅವರು ಇಲ್ಲಿ ಬರಬಾರ್ದು, ಅವರಿಗೆ ವೀಸಾನು ಕೊಡಬಾರ್ದು, ಅವ್ರಿಗೆ ನಮ್ಮ ಇಂಡಿಯಾಕ್ಕೆ ಬರಲೇಬಾರ್ದು. ಆಮೇಲೆ ಇನ್ನೊಂದು ಮೂವತ್ತು ನಲವತ್ತು ವರ್ಷದಿಂದ ಬಾಂಗ್ಲಾದೇಶರು, ಆಮೇಲೆ ಪಾಕಿಸ್ತಾನದವರು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನೆಲೆಸಿದ್ದಾರೆ, ನಮ್ಮ ಇಂಡಿಯಾದಲ್ಲಿ ನೆಲೆಸಿದ್ದಾರೆ, ಅವರೆಲ್ಲರನ್ನು ಕಿತ್ತು ಒಯ್ಯಬೇಕು. ಆವಾಗ ಮಾತ್ರ ನಮ್ಮ ಇಂಡಿಯಾ ಒಳಗೆ ಸಾಧ್ಯ. ಅದ ಅದ್ರ ಮುಖಾಂತರ ಹೇಳ್ತಾ ನಾವೆಲ್ಲರೂ ಸೇರಿ ನರೇಂದ್ರ ಮೋದಿ ಸಪೋರ್ಟ್ ಮಾಡೋಣ, ಇಡೀ ಪಾಕಿಸ್ತಾನ ಉಡಾಸ್ಲಿ. ಅದು ನಮ್ಮ.